Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಇವತ್ತಿನ ಫುಲ್ ಡೇ ನನ್ನ ಡಯಟ್ ವ್ಲಾಗನ್ನು ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಬೆಳಗ್ಗಿನ ಡಿಟಾಕ್ಸ್ ಡ್ರಿಂಕ್ ಜೊತೆಗೆ ಇವತ್ತಿನ ದಿನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರು ಹಾಕಿ ಅದಕ್ಕೆ ಜೀರಿಗೆ, ಮೆಂತ್ಯ ಮತ್ತು ಧನಿಯಾ ಕಾಳನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಒಂದು ಲೋಟದಷ್ಟು ಕುಡಿತಾ ಇದ್ದೀನಿ. ಬಟ್ ಇದನ್ನು ಕುಡಿಯೋದಕ್ಕಿಂತ ಮೊದಲು ಒಂದು ಲೋಟ ಬಿಸಿ ನೀರನ್ನು ನಾನು ತೊಗೊಂಡಿದ್ದೀನಿ ಆಲ್ರೆಡಿ, ಓಕೆನಾ? ಈ ರೀತಿ ಇರುತ್ತೆ. ಅದಕ್ಕೆ ಯಾವುದೇ ರೀತಿ ಶುಗರ್ ಆಗಲಿ ಆಮೇಲೆ ಬೆಲ್ಲ ಆಗಲಿ ಯಾವುದನ್ನು ಕೂಡ ಹಾಕಿಲ್ಲ, ಹಾಗೆಯೇ ತಗೋತಾ ಇದ್ದೀನಿ. ಬೇಕು ಅನ್ನೋರು ನಿಂಬೆಹಣ್ಣನ್ನು ಕೂಡ ಹಿಂಡ್ಕೊಳ್ಬೋದು, ಬಟ್ ನಾನಿಲ್ಲಿ ಹಿಂಡ್ಕೋತಾ ಇಲ್ಲ, ಓಕೆ. ಇವತ್ತಿನ ಬೆಳಗ್ಗೆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನಿಮ್ಮ ಕೆಲವು ಪ್ರಶ್ನೆಗಳಿಗೂ ಕೂಡ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ. ಇನ್ನು ನನಗೆ ಕಮೆಂಟ್ ಮಾಡಿದರು, ನನಗೆ ಇದು ವೆಯ್ಟ್ ಲಾಸ್ ರೆಸಿಪಿನ ತೋರಿಸಿ ಮೇಡಮ್ ಅಂತ ಹೇಳಿ. ನಿನ್ನೆಯ ವಿಡಿಯೋ ಟಿಫನ್ ಮಾಡ್ಕೊಂಡಿದ್ದು, ಇವತ್ತಿನ ಬೆಳಗ್ಗೆ ತಿಂಡಿ ಮಾಡ್ಕೊಳ್ಳುವಾಗ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ನಿನ್ನೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಸೌತೆಕಾಯಿ, ಅರ್ಧ ಬೀಟ್ರೂಟು, ಒಂದು ಮುಕ್ಕಾಲು ಭಾಗದಷ್ಟು ಕ್ಯಾರೆಟು ಮತ್ತು ಅರ್ಧ ಮೂಲಂಗಿ, ಇಷ್ಟು ತರಕಾರಿಗಳನ್ನು ತುರ್ಕೋತಾ ಇದ್ದೀನಿ. ಅಂದರೆ ಇದು ನನಗೊಬ್ಳಿಗೋಸ್ಕರ ಮಾಡ್ಕೊಳ್ತಿರೋದ್ರಿಂದ ನನ್ನ ಮಗನಿಗೆ ನಾನು ನೀರು ದೋಸೆ ಮಾಡಿ ಕೊಟ್ಟು ಕಳಿಸ್ದೆ, ಅವನಿಗೆ ತಿನ್ನಿಸ್ಬಿಟ್ಟು ಅವನು ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ಸೌತೆಕಾಯಿ, ಮೂಲಂಗಿ, ಕ್ಯಾರೆಟು, ಬೀಟ್ರೂಟು ಇಷ್ಟನ್ನು ತುರ್ಕೊಂಡು ಅದಕ್ಕೆ ರಾಗಿ ಹಿಟ್ಟು ಮತ್ತು ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಖಾರದ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿಬಿಟ್ಟು ತುಂಬ ಚೆನ್ನಾಗಿ ಬಿಸಿಯಾಗಿರುವಂಥ ನೀರನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ರೊಟ್ಟಿಗೆ ಹಿಟ್ಟನ್ನು ಕಲಿಸ್ಕೋತೀವಲ್ವ, ಆ ಹದಕ್ಕೆ ಕಲಿಸ್ಕೊಂಡು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಕವರ್ ಮೇಲ್ಗಡೆ ಈ ರೀತಿ ತಟ್ಕೊಳ್ಬೇಕು, ಅಂದರೆ ರೊಟ್ಟಿ ಮಾಡ್ಕೊಳ್ಬೇಕು ನಾವು. ಇದರಲ್ಲಿ ನಮಗೆ ಎಲ್ಲ ಥರ ತರಕಾರಿ ಇದೆ. ಬೆಳಗ್ಗೆ ನಮ್ಮ ಬ್ರೇಕ್ಫಾಸ್ಟಿಗೆ ಈ ಥರದ್ದು ನಾವು ರೆಸಿಪಿಗಳನ್ನು ಟ್ರೈ ಮಾಡಿಕೊಂಡು ನಾವು ತಿನ್ನೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. Weight loss ಮಾಡೋರಿಗೆ ಕಾರ್ಬೋಹೈಡ್ರೇಟಿಂದ ಆದಷ್ಟು ನಾವು ಅವಾಯ್ಡ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಎಲ್ಲ ಥರ ತರಕಾರಿಗಳು ಕೂಡ ಇದೆ. ರಾಗಿ ಕೂಡ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಯಾವುದೇ ರೀತಿ ಫ್ಯಾಟ್ ನಮಗೆ ಬರೋದಿಲ್ಲ ಮತ್ತು ಕ್ಯಾಲೋರಿ ಕೂಡ ಕಡಿಮೆ ಇರುತ್ತೆ. ನಾವು ನಮ್ಮ ದೇಹಕ್ಕೆ ಎಷ್ಟು ಕ್ಯಾಲೋರಿ ಬೇಕು ಅಂತ ತಿಳ್ಕೊಂಡು ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಕ್ಯಾಲೋರಿನ ತಗೊಳ್ಬೇಕಾಗತ್ತೆ. ಅಂದರೆ ನಾವು ಅದು ಎಷ್ಟು ಬೇಕು ಅಷ್ಟೇ ಕ್ಯಾಲೋರಿ ತೊಗೊಂಡ್ರೂ ಪರವಾಗಿಲ್ಲ, ಅದಕ್ಕಿಂತ ಜಾಸ್ತಿ ಕ್ಯಾಲೋರಿನ ನಾವು ತಗೊಂಡಾಗ ನಮಗೆ ಬಾಡಿ ವೆಯ್ಟು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಥರದ ರೊಟ್ಟಿ ಮಾಡಿಕೊಂಡು ನಾವು ಬೆಳಗ್ಗೆ ತಿಂಡಿಗೆ ಅಥವಾ ಸಂಜೆ ಅಂದರೆ ರಾತ್ರಿ ಊಟಕ್ಕಿಂತ ಮುಂಚೆ ಊಟ ಮಾಡೋದು ಬೇಡ, ಊಟನ ಸ್ಕಿಪ್ ಮಾಡಿ ಈ ಥರದನ್ನ ಈವ್ನಿಂಗ್ ಟೈಮಲ್ಲಿ ನಾವು ಸ್ನ್ಯಾಕ್ಸ್ ಥರ ತೊಗೊಂಡ್ಬಿಟ್ಟು ನಾವು ಊಟನ ಸ್ಕಿಪ್ ಮಾಡ್ಕೊಂಡ್ವಿ ಅಂದರೆ ನಮ್ಮ ಹೆಲ್ತಲ್ಲಿ ತುಂಬ ರೀತಿ ಒಳ್ಳೆ ಚೇಂಜಸ್ಗಳನ್ನು ನಾವು ನೋಡ್ಬೋದು. ಅದ್ರ ಜೊತೆಗೆ ವೆಯ್ಟ್ ಕೂಡ ಲಾಸ್ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ನಮ್ಮ ಹೇರ್ಗೂ ಗ್ರೋತು ಕೂಡ ತುಂಬಾ ಚೆನ್ನಾಗಾಗುತ್ತೆ, ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನಾವು ಅತಿ ಹೆಚ್ಚು ವೆಜಿಟೇಬಲ್ಸ್ ತಿಂದಂಗೂ ಇದು ಹಸಿರು ತರಕಾರಿಗಳಾಗಿರ್ಬೋದು, ಎಲ್ಲ ಥರ ತರಕಾರಿ ಸೊಪ್ಪು ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವೊಂದು 15 ದಿವಸ ಈ ರೀತಿ ನೀವು ತರಕಾರಿಗಳನ್ನು ಸೊಪ್ಪನ್ನು ಜಾಸ್ತಿ ತಿಂದು ನೋಡಿ, ಆ ನಂತರ ಅಥವಾ ಅದಕ್ಕಿಂತ ಮೊದಲು ಇದ್ದಿದ್ದಕ್ಕಿಂತ ನಿಮ್ಮ ಆರೋಗ್ಯವನ್ನು ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ, ಎಷ್ಟು ಚೇಂಜಸ್ ಇದೆ ಗೊತ್ತಾ.
ಇದನ್ನು ನಾನು ಅಬ್ಸರ್ವ್ ಮಾಡಿ ನೋಡಿದ್ದೀನಿ ನನ್ನ ಅನುಭವದಿಂದ. ನಂಗೆ ತುಂಬಾ ಚೇಂಜಸ್ ಕಂಡಿದೆ. ಒಂದು ಟೈಮಲ್ಲಿ ನಾನು ತಿನ್ನುವಷ್ಟು ನಾನ್ ವೆಜ್ ಆಗಿರ್ಬೋದು, ಫಿಶ್ ಆಗಲಿ, ಆಮೇಲೆ ಚಿಕನ್ ಆಗಲಿ, ಇದನ್ನೆಲ್ಲ ಒಂದು ವಾರದಲ್ಲಿ 7 ದಿನ ಏನಿರುತ್ತೆ, 7 ದಿನವೂ ನಾನ್ ವೆಜ್ ತಿನ್ನುವಂಥ ಏಕೈಕ ಫ್ಯಾಮ್ಲಿ ನಮ್ಮದು. ಆ ಲೆವೆಲ್ಗೆ ನಾನ್ ವೆಜ್ ಅಂದರೆ ನಾವು ತುಂಬಾ ಇಷ್ಟಪಡುವಂಥವ್ರು. ಈಗ ಒಂದು 1 ಇಯರ್ಗಿಂತ ಜಾಸ್ತಿನೇ ಆಗೋಯ್ತು. ಅದನ್ನೆಲ್ಲ ಅವಾಯ್ಡ್ ಮಾಡಿ ಒಂದು ವಾರದಲ್ಲಿ ಅಥವಾ ಒಂದು ದಿನ ಅಥವಾ 2 ದಿನ ಅಷ್ಟೇ ನಾನ್ ವೆಜ್ಜಿಗೆ ಸೀಮಿತ ಮಾಡಿ, ಉಳಿದಿರೋ ಎಲ್ಲ ದಿನಗಳು ಕಾಳುಗಳು, ತರಕಾರಿ, ಸೊಪ್ಪು ಈ ರೀತಿನ ನಾನು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋತಾ ಇದ್ದೀನಿ. ಈ weight loss ಅನ್ನೋದು ಕೇವಲ ಇಷ್ಟೇ ದಿನಕ್ಕೆ ಸೀಮಿತ ಅಂತ ಆಗಬಾರ್ದು. ನಮ್ಮ ಇಡೀ ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೊಳ್ಬೇಕು. ಆವಾಗ ಮಾತ್ರ weight loss ಜೊತೆಗೆ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ಬ್ಯೂಟಿ ಕೂಡ ಚೆನ್ನಾಗಿರುತ್ತೆ.
ಆ ಕಡೆ ಹೋಗುನೆ.
ನಾವು ಬ್ಯೂಟಿ ಅಂದ ತಕ್ಷಣ ನಮ್ಮ ಸ್ಕಿನ್ನಿಗೆ ಆ ಪ್ರಾಡಕ್ಟ್ ಹಚ್ಚೋದು, ಈ ಪ್ರಾಡಕ್ಟ್ ಹಚ್ಚೋದು ಅನ್ನೋದಕ್ಕಿಂತ ತಕ್ಷಣವೇ ನಮಗೆ ಸ್ಕಿನ್ ಚೆನ್ನಾಗಿ ಆಗ್ಬಿಡೋದಿಲ್ಲ. ನಾವು ಏನು ತಿಂತೀವಿ, ನಾವು ತಿನ್ನುವಂಥ ಆಹಾರ ತುಂಬಾ ಮುಖ್ಯ. ಹಾಗೆ ಒಳ್ಳೆಯ ಆಹಾರ ತಿನ್ನೋದ್ರ ಜೊತೆಗೆ ನಾವು ಅತಿ ಹೆಚ್ಚಾಗಿ ನೀರನ್ನು ಕೂಡ ಚೆನ್ನಾಗಿ ಕುಡಿಬೇಕಾಗತ್ತೆ. ನಮ್ಮ ದೇಹವನ್ನು ಡಿಹೈಡ್ರೇಟ್ ಮಾಡ್ದಿಲ್ಲದೆ ಹೈಡ್ರೇಟಾಗಿ ಇಟ್ಕೊಳ್ಳೋದು ಕೂಡ ನಮ್ಮ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮನೇಲಿ ಸ್ವಲ್ಪ ಹೆಸರು ಕಾಳೆಲ್ಲ ಇತ್ತು, ಅದನ್ನೆಲ್ಲ ನೀಟಾಗಿ ತೊಳೆದು ಸ್ವಲ್ಪ ಕಲ್ಲೆಲ್ಲ ಇತ್ತಾಯ್ತಾ, ಅದನ್ನೆಲ್ಲ ನೀಟಾಗಿ ಜಾಲಿಸ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾನೆ ವೀಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇರೋದು. ಏನು ಅಂದ್ಕೋಬೇಡಿ, ನನ್ನ ಕೆಲಸಗಳು ಮುಖ್ಯ ಆಗುತ್ತೆ ನಂಗೆ, ಹಾಗೆ ನಿಮ್ಮ ಜೊತೆ ಮಾತಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಲಾಸ್ಟ್ ವೀಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಮಂಗಳೂರಿನವರು, ಮೇಡಮ್ ನಮಸ್ತೆ, ನೀವು ನನ್ನ ವೀಡಿಯೋನ ನೋಡಿಬಿಟ್ಟು ಇಷ್ಟಪಟ್ಟು ನನಗೆ ಕಮೆಂಟ್ ಮಾಡಿದ್ದಕ್ಕೆ thank you so much. ನಾನು ನಿಮ್ಮ ವೀಡಿಯೋ ಅಂದರೆ ನಂಗೆ ತುಂಬಾ ಇಷ್ಟ ಅಂತ ಹೇಳಿದ್ದೀರಾ. Thanks madam, ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಅವರು ಹೇಳಿರೋದು ಒಂದು ವಿಷಯ ಏನಂದರೆ, ಮೇಡಮ್ ನನಗೆ weight loss ಆಗ್ತಾನೇ ಇಲ್ಲ, ನಾನು ತುಂಬಾ ಟ್ರೈ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಒಂದೇ ಹೊತ್ತು ಊಟ ಮಾಡೋದು, ರಾತ್ರಿ ನಾನು ರಾಗಿ ರೊಟ್ಟಿ ತಿಂತಾಯಿದ್ದೀನಿ ಮೇಡಮ್, ನನಗೆ weight loss ಆಗ್ತಾನೇ ಇಲ್ಲ, ನಂಗೆ ತುಂಬ ಬೇಜಾರಾಗ್ತಾಯಿದೆ ಅಂತ ಹೇಳಿದ್ದಾರೆ. ಮೇಡಮ್ ಫಸ್ಟ್ ಆಫ್ ಆಲು ಬೇಜಾರು ಮಾಡ್ಕೊಳ್ಬೇಡಿ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಈ ಪರಿಹಾರ ಆಗಬೇಕು ಅಂದರೆ ನಮ್ಮ ಪ್ರಯತ್ನ ಕೂಡ ಇರಬೇಕಾಗತ್ತೆ. ಸೊ ನೀವು ಮಾಡ್ತಿರೋ ಪ್ರಯತ್ನ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಒಂದು ಸಲ ನನ್ನ ಸಜೆಷನ್ ನಿಮಗೇನು ಅಂದರೆ, ಒಂದು ಸಲ ಹಾಸ್ಪಿಟಲ್ಗೆ ಹೋಗಿ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಕೊಲೆಸ್ಟ್ರಾಲ್ ಲೆವೆಲ್ ಆಗಿರ್ಬೋದು, ಅದನ್ನೆಲ್ಲವನ್ನು ಒಂದು ಸಲ ಚೆಕ್ ಮಾಡಿಸ್ಕೊಳ್ಳಿ. ಹಾಗೆ ನಿಮಗೆ ಥೈರಾಯ್ಡ್ ಇದೆಯಾ ಅಂತ ಚೆಕ್ ಮಾಡಿ. ಜೊತೆಗೆ ಮತ್ತು ಬೇರೆ ಏನಾದರೂ ಗರ್ಭಕೋಶದಲ್ಲಾಗಿರ್ಬೋದು, ಬೇರೆ ಏನೇ ಸಮಸ್ಯೆಗಳು ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿ ನೋಡಿ. ದೇವ್ರ ದಯೆಯಿಂದ ಏನೂ ಇರೋದು ಬೇಡ, ಒಂದು ಸಲ ಚೆಕ್ ಮಾಡಿ ನೋಡಿ. ಮತ್ತು ಚೆಕ್ ಮಾಡಿದಾಗ ನಮಗೆ ಪ್ರಾಪರಾಗಿ ಅಂದರೆ PCOC ಆಗಿರ್ಬೋದು, PCOD ಆಗಿರ್ಬೋದು, ಪ್ರಾಪರಾಗಿ ನಮಗೆ ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ನಾವು ಏನು ಮೆಡಿಸಿನ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಓಕೆ, ಇಲ್ಲಿ ನಾನು ಓಟ್ಸ್ನ ಆರ್ಡ್ರ್ ಮಾಡಿದ್ದೆ. ರೋಲ್ಡ್ ಓಟ್ಸ್ ನಂತರ ಖಾಲಿಯಾಗಿತ್ತು. ಅದಕ್ಕೆ ನೆಕ್ಸ್ಟ್ ನನ್ನ ಡಯಟಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ಏನು ಮಾಡ್ಕೋತೀನಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಆಯಿತಾ. ಹಾಗೆ ನಮ್ಮ ಊರಲ್ಲಿ ಒಂದು ಬಜಾರ್ ಬಂದಿದೆ, 140 ರುಪೀಸ್ ಅಂತ ಹೇಳಿ ಪರ್ ಒಂದು ವಸ್ತುಗೆ. ಸೊ ಅಲ್ಲಿ ವಿಸಿಟ್ ಮಾಡಿದ್ವಿ, ಆ ವಿಡಿಯೋದ ಕ್ಲಿಪ್ಸ್ನ ಹಾಕಿದ್ದೀನಿ ಅಷ್ಟೇ.
ಇನ್ನು ನೀವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನೀಟಾಗೆಲ್ಲ ತೋರಿಸ್ಕೊಂಡು ಅದಾದಮೇಲೆ ನಿಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇಲ್ಲ ಅಂತ ಅಂದಮೇಲೆ ನೀವು ನಿಮ್ಮ ರೊಟೀನಲ್ಲಿ ಕೆಲವು ಚೇಂಜಸ್ಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಏನೂ ಪ್ರಾಬ್ಲಮ್ಸ್ ಇಲ್ಲ, ನಮಗೆ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಡಿಸೈಡ್ ಆದಮೇಲೆ ಫಸ್ಟು ಮಾರ್ನಿಂಗು ಮತ್ತು ಈವ್ನಿಂಗು ಅಥವಾ ಎರಡರಲ್ಲಿ ಯಾವುದಾದ್ರೂ ಒಂದು ಹೊತ್ತು ನೀವು 1 ಅವರ್ ನೀಟಾಗಿ ವಾಕಿಂಗ್ ಮಾಡಿ. ವಾಕಿಂಗ್ ಹೇಗಿರಬೇಕಂದ್ರೆ ನೀವು ಬೆವರಬೇಕು ಮೇಡಮ್, ಆ ರೀತಿ ನೀವು ವಾಕಿಂಗ್ ಮಾಡಿ. ಸೊ ನಾವು ಎಷ್ಟು ನಡಿತೀವಿ ಅಷ್ಟು ಒಳ್ಳೆಯದು. ಇದು ನನ್ನ ಮಧ್ಯಾಹ್ನದ ಊಟ ಆಯಿತಾ. ಮೀನು ಸಾರು, ಮುದ್ದೆ ಮತ್ತು 2 ಮೀನು ಫ್ರೈ, ಅದು ತವಾ ಫ್ರೈ ಮಾಡಿದ್ದೀನಿ. ಡೀಪ್ ಫ್ರೈ ಮಾಡೋದನ್ನ ಬಿಟ್ಟು 1 ಇಯರ್ಗಿಂತ ಜಾಸ್ತಿ ಆಯಿತು ನಮ್ಮ ಮನೇಲಿ. ಇನ್ನು ನಮ್ಮ ಮನೇಲಿ ಒಂದು ಪುಟ್ಟದೊಂದು ಕೋಳಿ ಮರಿ ಇತ್ತು, ಅದಕ್ಕೆ ಹುಷಾರಿಲ್ಲ. ಅದು ನೋಡಿ ನಡೀತಾನೇ ಇಲ್ಲ, ಕಾಲಿಗೆ ಪೆಟ್ಟಾಗ್ಬಿಟ್ಟಿದೆ. ಅದನ್ನೇ ಇಟ್ಕೊಂಡು ನಡೆಸ್ತಾ ಇದ್ದೆ, ಅದಕ್ಕೆ ಎಣ್ಣೆ ಎಲ್ಲ ಹಚ್ಬಿಟ್ಟು ಕಾಲಿಗೆ, ಬಟ್ ಅದು ನಡೀತಾನೇ ಇರಲಿಲ್ಲ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಹಾಗೆ ಅದಾದ ನಂತರ ಮೇಡಮ್ ವಾಕಿಂಗ್ ಮಾಡಬೇಕು. ವಾಕಿಂಗ್ ಹೇಗಿರಬೇಕಂದ್ರೆ ಫುಲ್ಲು ನೀವು ಬೆವರಬೇಕು. ವಾಕ್ ಮಾಡೋವಾಗ ನಾವು ಮಾತಾಡೋಕ್ಕೂ ಆಗಬಾರ್ದು, ಅಷ್ಟು ಜೋರಾಗಿ ವಾಕ್ ಮಾಡಬೇಕಾಗುತ್ತೆ. ವಾಕ್ ಮಾಡೋದಕ್ಕಿಂತ ಮೊದಲು ಒಂದು ಲೋಟ ವಾರ್ಮ್ ವಾಟರ್ ಅಂದರೆ ಬಿಸಿ ನೀರನ್ನು ಕುಡಿದ್ಬಿಟ್ಟು ವಾಕ್ ಮಾಡಿ. ಈಗೇನು ನೀವು ಮಾಡ್ತಾಯಿದ್ರೆ ಇದ್ರ ಜೊತೆಗೆ ಈ ವಾಕಿಂಗನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ ಮೇಡಮ್. ಇದ್ರ ನಂತರ ನಿಮಗೇನು ಅನಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಓಕೆನಾ? ಇದಾದಮೇಲೆ ನಾನು ಇವತ್ತು ಬೆಳಗ್ಗೆ ವಾಕಿಂಗ್ ಹೋಗಿದ್ದೆ. ಸಂಜೆ ನಮ್ಮ ಸ್ಕೂಲ್ ಹತ್ರ ಚಿಕ್ಕ ಮಕ್ಕಳು ಒಂದಿಷ್ಟು ಜನ ಶಟಲ್ ಆಡ್ತಾರೆ. ಎಷ್ಟು ಚೆನ್ನಾಗಿ ಆಡ್ತಾರೆ ಗೊತ್ತಾ ಹುಡುಗರು. ಅವ್ರೊಟ್ಟಿಗೆ ನಾನು 1 ಅವರ್ ಶಟಲ್ ಆಡ್ತೀನಿ ಡೈಲಿ. ಇವಾಗ ಅದೊಂದು ರೊಟೀನ್ ಮಾಡ್ಕೊಂಬಿಟ್ಟಿದ್ದೀನಿ. ಹಾಗೆ ರಾತ್ರಿಗೆ ಊಟಕ್ಕೆ ಇವತ್ತು ಒಂದು ಸಲಾಡ್ ಮಾಡೋಣ ಅಂತ ಹೇಳಿ ನಿನ್ನೆ ನಾನು ಕಡಲೆಕಾಳನ್ನು ನೆನೆಸಿಟ್ಟಿದ್ನಲ್ವ, ಅದನ್ನು ಲೈಟಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ತರಕಾರಿಗೆ ಒಂದು ಅರ್ಧ ಸೌತೆಕಾಯಿ, ಅರ್ಧ ಕ್ಯಾರೆಟು, ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಈರುಳ್ಳಿ ಹಸಿಮೆಣಸೆಲ್ಲ. ಬಟ್ ನಾನಿಲ್ಲಿ ಹಾಕ್ಕೊಂಡಿಲ್ಲ, ನನಗೆ ಈರುಳ್ಳಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಇವತ್ತು. ಇನ್ನು ಅವೆರಡಕ್ಕೆ ಈ ನಾನೇನು ಬೇಯಿಸಿದ್ದೆ ಅಲ್ವ ಕಾಳು, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಪಿಂಕ್ ಸಾಲ್ಟು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬಿರಿಯಾನಿ ತಿಂದಮೇಲೆ ಒಂದು ತೇಗ್ ಬರುತ್ತೆ ಗೊತ್ತಾ, ಆ ಲೆವೆಲಿನ ತೇಗ್ ಬರುತ್ತೆ, ಅಷ್ಟು ಚೆನ್ನಾಗಿತ್ತು. ಇದಿಷ್ಟನ್ನು ತಿನ್ನುವಾಗ ಹೊಟ್ಟೆ ಫುಲ್ಲಾಗಿಬಿಟ್ಟಿರುತ್ತೆ. ಇದಿಷ್ಟು ತಿಂದ ಮೇಲೆ ನಿಮಗೆ ಊಟ ಕೊಟ್ಟರೂ ಕೂಡ ನೀವು ನಿಮಗೆ ಊಟ ಮಾಡೋಕ್ಕಾಗಲ್ಲ, ಅಷ್ಟು ಫಿಲ್ಲಿಂಗಾಗಿರುತ್ತೆ. ಸೊ ಈ ಥರದ್ದು ಏನಾದರೂ ಸಲಾಡ್ಗಳನ್ನು ಮಾಡ್ಕೊಂಡು ತಿನ್ನುವಂಥ ಅಭ್ಯಾಸಗಳನ್ನು ನಾವು ಮಾಡ್ಕೊಳ್ಬೇಕು. ಇಲ್ಲಾಂದರೆ ಈ ಥರ ಕಾಳುಗಳನ್ನು ಬೇಯಿಸಿಟ್ಕೊಂಡ್ರೆ ಅವಾಗವಾಗ ಕ್ರೇವಿಂಗ್ಸ್ ಆಗ್ತಿರುತ್ತಲ್ಲ, ಏನಾದರೂ ತಿನ್ನಬೇಕು ಅಂತ, ಆವಾಗ ಒಂದೊಂದೊಂದೇ ಬಾಯಿಗೆ ಹಾಕ್ಕೊಳ್ಳೋದು. ಇಲ್ಲಾಂದರೆ ನಾವು ಡ್ರೈ ಫ್ರೂಟ್ಸ್ನ ನೆನೆಸಿಟ್ಕೊಂಡಿರ್ತೀವಲ್ಲ, ಅದನ್ನು ಬಾಯಿಗೆ ಹಾಕ್ಕೊಳ್ಳೋದು. ಕ್ರೇವಿಂಗ್ಸ್ ಆದಾಗೆಲ್ಲ ನಾವು ಈ ಥರದ್ದುಗಳನ್ನು ಮಾಡಿಟ್ಕೊಂಡ್ರೆ ಮನೇಲಿ ತಿನ್ಕೋತಾ ಇರ್ಬೋದು. ಅಂದರೆ ಇದರಿಂದ ನಮಗೆ ಕ್ಯಾಲೋರಿ ಜಾಸ್ತಿನೂ ಇರೋದಿಲ್ಲ, ಬಟ್ ಇದರಿಂದ ನಾವು ವೆಯ್ಟ್ ಗೇನ್ ಆಗೋದು ಇಲ್ಲ. ಬಟ್ ಇದನ್ನು ಮ್ಯಾನೇಜ್ ಮಾಡುತ್ತೆ ನಮಗೆ. ಇದರಲ್ಲಿ ನಮಗೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಬಾಡಿನ ಹೈಡ್ರೇಟಾಗಿ ಇಟ್ಕೊಂಡಿರುತ್ತೆ. ಅಂದರೆ ಮೇಯ್ನ್ ನಮಗೇನಪ್ಪ ಅಂದರೆ ನಾವು ಕ್ರೇವಿಂಗ್ಸ್ ಆದಾಗಲೇ ದಾರಿ ತಪ್ಪೋದು ಡಯಟ್ ಮಾಡುವಾಗ. ಈ ಬಿರಿಯಾನಿನೆಲ್ಲ ನಮಗೆ ಅವಾಯ್ಡ್ ಮಾಡೋಕ್ಕಾಗಲ್ಲ. ಬಟ್ ಬಿರಿಯಾನಿ ಎಲ್ಲ ಮಾಡಿದಾಗ ನಾವು ಯಾವ ರೀತಿ ಡಯಟ್ನ ಮೇಂಟೈನ್ ಮಾಡಬೇಕು ಅನ್ನೋದಕ್ಕೂ ನಾನು ಟಿಪ್ಸ್ ಹೇಳ್ತೀನಿ ನೆಕ್ಸ್ಟ್ ಟೈಮ್, ಓಕೆನಾ? ಸೊ ಇದನ್ನೇ ಇವತ್ತು ಫುಲ್ ಡೇ ನನ್ನ ಡಯಟ್ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಓಕೆನಾ? ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ನನ್ನ ವೀಡಿಯೋಗೆ ಎಷ್ಟು ವ್ಯೂಸ್ ಬಂತು ಅಂತ ನೋಡೋದಕ್ಕಿಂತ ನನಗೆ ಯಾರ್ಯಾರು ಕಮೆಂಟ್ ಮಾಡಿದ್ದಾರೆ, ಏನಂತ ಮಾಡಿದ್ದಾರೆ ಅಂತ ಹೇಳಿ ನಾನು ನೋಡೋದೇ ಜಾಸ್ತಿ. ನನಗೆ ಅದರಲ್ಲೇ ಜಾಸ್ತಿ ಖುಷಿ ಸಿಗುತ್ತೆ. ಸೊ ನನ್ನ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ? Thanks for watching. ಇದಾಗಿತ್ತು ನನ್ನ ಇವತ್ತಿನ ದಿನ. Bye, take care.